ಓಂ ಪ್ರಿಯಾಂಗುಲಿಕವಾಸಂ ರೂಪೇಣಂ ಪ್ರತಿಮಂ ಬುಧಂ ಅಸೌಮ್ಯಂ ಸೌಮ್ಯಂ ಗುಣಪೇತೋ ತಂ ಬುಧಂ ಪ್ರಣಮಾಮ್ಯಹಂ. ಓಂ ಭೂಂ ಬುಧಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಮಿಥುನ ರಾಶಿ ಮಿಥುನ ಲಗ್ನ, ಕನ್ಯಾ ರಾಶಿ ಕನ್ಯಾ ಲಗ್ನ, ಇವೆರಡಕ್ಕೂ ಕೂಡ ಅಧಿಪತ್ಯ ಬಂದು ಬುಧ ಆಗುತ್ತೆ. ಬುಧ ಬುದ್ಧಿಗೆ ಕಾರಕ. ಎಜುಕೇಷನ್ ಚೆನ್ನಾಗಿರಬೇಕು ಅಂದರೆ Budha is most important. Of course ಯಾವುದೇ ಒಂದು ರಾಶಿ ನಕ್ಷತ್ರ, ಯಾವುದೇ ಒಂದು ರಾಶಿ ಲಗ್ನ ತಗೊಂಡಾಗ ಲಗ್ನಾಧಿಪತಿ ಬಹಳ ಮುಖ್ಯವಾಗ್ತದೆ. ಯಾವಾಗ ನಮಗೆ ಲಗ್ನಾಧಿಪತಿ ಸ್ಟ್ರಾಂಗ್ ಇರುತ್ತೋ ಏನೇ ಸಮಸ್ಯೆ ಬಂದರೂ ಅದನ್ನು ತಡಿತಕ್ಕಂಥ ಶಕ್ತಿ ಇರ್ತದೆ. ಇಲ್ಲಿ ಏನಾಗ್ತದೆ, ಮಿಥುನ ರಾಶಿಯವರು ಹಾಗೂ ಕನ್ಯಾ ರಾಶಿಯವರು ತಮ್ಮ ಶುಭತ್ವಕ್ಕೋಸ್ಕರ ಮ್ಯಾಕ್ಸಿಮಮ್ ಈ ಕೆಲಸಗಳನ್ನು ಮಾಡ್ಕೊಳ್ತಾ ಬರ್ಬೋದು. ಬುಧನ ವೃದ್ಧಿಗೋಸ್ಕರ ಇವೆರಡೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಟ್ಟೇ ಕೊಡ್ತದೆ ಎರಡು ರಾಶಿಯವರಿಗೆ. ನಾನು ಹೇಳ್ತಕ್ಕಂಥದ್ದು ನೋಡಿ, ಭಾಳ ಸರಳವಾಗಿ ತಿಳ್ಕೊಳ್ಳಿ. ಪ್ರತ್ಯೇಕವಾಗಿ ನಿಮಗೆ ಬುಧನ ಪ್ರಮಾಣ ಅಂದರೆ ಬುಧನ ಶುಭತ್ವ ಜಾಸ್ತಿ ಆಗಬೇಕು. ಯೂಶಲಿ ಜಾತಕದಲ್ಲಿ ಬುಧ ನಿಮ್ಮ ಕ್ಷೇತ್ರದಲ್ಲಿ ಮಿಥುನ ರಾಶಿ ಮಿಥುನ ಲಗ್ನ ಆಗಿರ್ಬೋದು ಅಥವಾ ಕನ್ಯಾ ರಾಶಿ ಕನ್ಯಾ ಲಗ್ನ ಆಗಿರ್ಬೋದು, ಯಾವುದೇ ದಶಾಭುಕ್ತಿಗಳಾಗಿರಲಿ, ನಿಮಗೆ ಬೇಕಾಗಿರ್ತಕ್ಕಂಥದ್ದು ರಾಶಿ ಅಧಿಪತಿ ಲಗ್ನಾಧಿಪತಿ ಸ್ಟ್ರೆಂತನ್ನು ಮಾಡ್ಕೊಳ್ಳೋದು. ಈ ಸ್ಟ್ರೆಂತ್ ಅನ್ನಂದರೆ ಶುಭವಾಗಿ ಪರಿಣಾಮವನ್ನು ಬೀಳ್ತಕ್ಕಂಥದ್ದು ನೋಡ್ಕೊಳ್ಳೋದು. ಯಾವಾಗ ನಾವು ನಮ್ಮ ರಾಶಿ ಅಧಿಪತಿನ ಸ್ಟ್ರಾಂಗ್ ಮಾಡ್ಕೊಳ್ತೀವೋ, we have that got a will power, will power ಬೆಳೀತದೆ. ಜೊತೆಗೆ ಯಾವಾಗ ನಮ್ಮನ್ನು ನಾವು ಸದೃಢರನ್ನಾಗಿ ಮಾಡ್ಕೊಳ್ತೀವೋ ಜ್ಞಾನ ಬುದ್ಧಿ ವೃದ್ಧಿ ಆಗ್ತಾ ಬರ್ತದೆ. ಬುದ್ಧಿಗೆ ಕಾರಕ, ಬುದ್ಧಿಯಿಂದ ಎಲ್ಲ ಕೆಲಸವನ್ನು ಮಾಡ್ತೀರಿ. ಅಫ್ಕೋರ್ಸ್ ಒಂದೊಂದು ರಾಶಿಗೆ ಒಂದೊಂದು ತತ್ವ ಇದ್ದೇ ಇರ್ತದಲ್ವಾ, ಒಂದೊಂದು ರಾಶಿಗೆ ಒಂದೊಂದು ಅಧಿಪತಿ ಇದ್ದೇ ಇರ್ತದಲ್ವಾ. ಖಂಡಿತವಾಗಿ ನಮಗೆ ನೋಡಿ, ಮಿಥುನ ರಾಶಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಇದು ವಿಶೇಷವಾಗಿರ್ತಕ್ಕಂಥ ಫಲ. ಬುಧನ ವೃದ್ಧಿ ನಮ್ಮ ಜಾತಕದಲ್ಲಿ ಅಶುಭತ್ವದಲ್ಲಿದೆ ಗುರುಗಳೇ, ಏನು ಮಾಡಬೇಕು ಏನು ಮಾಡಬಾರದು, ಇದು ಬಹಳ ಮುಖ್ಯ. ಇದನ್ನು ಯಾರು ಸರಿಯಾಗಿ ಪರಿಪಾಲನೆಯನ್ನು ಮಾಡ್ತಾರೋ ನಿಜವಾಗ್ಲೂ ಜೀವನ ಚೆನ್ನಾಗಿರ್ತದೆ. ಮಾಡ್ಕೊಳ್ಳಿ. ಮಿಥುನ ರಾಶಿ ಮಿಥುನ ಲಗ್ನ ಅಥವಾ ಕನ್ಯಾ ರಾಶಿ ಕನ್ಯಾ ಲಗ್ನವರು ಬುಧನ ಶುಭದ ವೃದ್ಧಿಗೋಸ್ಕರ ಈ ಕೆಲಸಗಳನ್ನು ಮಾಡಿಕೊಳ್ಳಿ. ಬಹಳ ವಿಶೇಷವಾಗಿ ನೀವೇನು ಮಾಡಬೇಕಾಗಿರ್ತಕ್ಕಂಥದ್ದು, ಶುಭತ್ವ ವೃದ್ಧಿಗೋಸ್ಕರ ಪಂಚರತ್ನವನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ಅರ್ಥಾತ್ ಎಮರಾಲ್ಡ್, ಪಚ್ಚೆ, ಶುಭವನ್ನು ನೋಡ್ಕೋಬೇಕಲ್ಲಿ ಎಲ್ಲಿದೆ, ಪಚ್ಚೆಯನ್ನು ಧಾರಣೆ ಮಾಡ್ಕೋಬೋದು. ಬಲಗೈ ಉಂಗುರದ ಬೆರಳಿಗೆ ಬುಧವಾರಗಳಂದು ನೀವು ಪಚ್ಚೆಯನ್ನು ಧಾರಣೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಆ ಮನೆಯಲ್ಲಿ ಸಾಧ್ಯವಾದಷ್ಟು ಕೂಡ ಬುಧನ ವಸ್ತುಗಳನ್ನು, ಬುಧನ ವಸ್ತುಗಳಂದರೆ ಹೆಸರು ಕಾಳು, ಹಸಿರು ವರ್ಣದ ಬಟ್ಟೆಗಳು, ಹಸಿರು ಕರ್ಟನ್ಗಳು, ಇದನ್ನು ಸ್ವಲ್ಪ ಹೈಲೈಟ್ ಮಾಡಿ. ಬುಧ ಶುಭತ್ವವನ್ನು ಕೊಡೋಕ್ಕೆ ಸ್ಟಾರ್ಟ್ ಆಗ್ತದೆ ನಿಮ್ಮ ಜಾತಕದಲ್ಲಿ. ಹಾಗೆ ಯಾರಿಗೆ ಇನ್ನಷ್ಟು ಶುಭತ್ವ ಬೇಕು, ಜಾತಕದಲ್ಲಿ ಶುಭ ಇದೆ, ಇನ್ನಷ್ಟು ಒಳ್ಳೆಯದಾಗಬೇಕು ಅಂದರೆ ಕೇವಲ ಒಂದು ಹಸಿರು ಗಿಳಿಯನ್ನು ನಿಮ್ಮ ಜಾತಕದಲ್ಲಿ ಬುಧ ಚೆನ್ನಾಗಿದ್ದಾನೆ ಹೀಗೆ ನೋಡಿಕೊಂಡು ಹಸಿರು ಗಿಳಿಯನ್ನು ಸಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಯೂಶಲಿ ತುಂಬ ಪವರ್ಫುಲ್ಲಾಗಿ ರೆಮಿಡೀಸ್ ವರ್ಕ್ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮನೆಯಲ್ಲಿ ನೀವು ಏನಾದರೂ ಸ್ಟೇಷನರೀಸ್ ಇರ್ಬೋದು, ಅಥವಾ ಲೇಖನಗಳ ಮತ್ತು ಲೇಖನ ಸ್ಟೇಷನರೀಸು ಲೇಖನಗಳು, ಅಥವಾ ಯಾವುದೇ ಓದ್ತಕ್ಕಂಥ ಸಾಮಗ್ರಿಗಳು, ಪೆನ್ನು ಪೆನ್ಸಿಲ್ ಆಗಿರ್ಬೋದು, ಅಥವಾ ಏನೋ ಬುಕ್ಸ್ ಆಗಿರ್ಬೋದು, ನಿಮ್ಮ ಯುಟೆನ್ಸಿಲ್ಸ್ ಓದ್ತಕ್ಕಂಥ ಸಾಮಗ್ರಿಗಳಾಗಿರ್ಬೋದು, ಹಸಿರು ವರ್ಣದ ಕಾಗದದ ಹಸಿರು ವರ್ಣ ಕಾಗದ ಹಾಕಿ ಇಡಬೇಕು ಅವನ್ನೆಲ್ಲ. ಅವುಗಳ ಮೇಲೆ ಒಂದು ದುಂಡನೆಯ ಗುರುತು ಮಾಡಬೇಕು. ಭಾಳ ವಿಶೇಷವಾಗಿ ಹೆಂಗೆ ಪೇಪರಲ್ಲಿ ಆ ಥರದ ಕೆಲಸವನ್ನು ಮಾಡ್ಕೊಳ್ಳಿ. ಒಂದು ರೌಂಡು ಬೌಲ್ ಏನಾದರೂ ತೊಗೋಬೋದು, ಅದಕ್ಕೆ ಹಸಿರು ವರ್ಣದ ಅಂದರೆ ಗ್ರೀನ್ ಪೇಪರನ್ನು ಅಂಟಿಸ್ಬಿಟ್ಟು ಆ ಸ್ಟೇಷನರೀಸ್ ಅದರೊಳಗಡೆ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನು ಬುಧ ವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆಯೇ ಹಸಿರು ವರ್ಣದ ಒಂದು ಸೀಸೆಯಲ್ಲಿ ನೀರನ್ನು ತುಂಬಿ 7 ದಿನಗಳ ಕಾಲ ಬಿಸಿನಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ತದನಂತರ ಆ ನೀರನ್ನು ಸ್ನಾನ ಮಾಡಬೇಕಾದಂಥ ಸಂದರ್ಭದಲ್ಲಿ ಬುಧವಾರಗಳಂದು ಅಥವಾ ಬುಧನ ನಕ್ಷತ್ರಗಳಂದು ಪ್ರಾರಂಭವನ್ನು ಮಾಡಿ 27 ದಿನವರೆಗೂ ಕೂಡ ಸ್ನಾನವನ್ನು ಮಾಡ್ಕೋಬೇಕು. ಶುಭತ್ವ ವೃದ್ಧಿಯಾಗುತ್ತೆ. ಬುಧನ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಆಶ್ಲೇಷ ನಕ್ಷತ್ರ, ಹಾಗೆ ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರಗಳೊಂದು ಬುಧನ ನಕ್ಷತ್ರಗಳು ಅಥವಾ ಬುಧವಾರಗಳಂದು ಈ ಕೆಲಸವನ್ನು ಮಾಡ್ಕೋಬೇಕು. ಬುಧ ಚೆನ್ನಾಗಿದ್ದಾನೆ ಅಂದರೆ ಶುಭದ ವೃದ್ಧಿಗೋಸ್ಕರ ಸ್ವಲ್ಪ ಮಟ್ಟಿಗೆ ಹಸಿರು ವರ್ಣದ ವಾಹನಗಳನ್ನು ತಾವು ಇಟ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದಾಗ್ತದೆ, ಶುಭತ್ವ ವೃದ್ಧಿ ಆಗ್ತದೆ. ಆದಷ್ಟು ಕೂಡ ನೀವು ನಿಮ್ಮ ಮನೆಯಲ್ಲಿ ಒಂದು ಕಂಚಿನ ಪ್ರತಿಮೆಯನ್ನು, ನಿಮ್ಮ ಇಷ್ಟದೇವತೆ, ಕುಲದೇವತೆಯಾಗಿರ್ತಕ್ಕಂಥ ಯಾವುದಾದ್ರೂ ದೇವತೆಯನ್ನು ಬುಧವಾರಗಳಂದು ವಿಧಿಯುಕ್ತವಾಗಿ ನಿಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗ್ತದೆ. ತುಳಸಿ ದಳಗಳಿಂದ ಪೂಜೆಯನ್ನು ಮಾಡಿ, ಖಂಡಿತವಾಗಿ ಬುಧನ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಬುಧವಾರಗಳಂದು ಬುಧನ ವೃದ್ಧಿಗೋಸ್ಕರ ಬಾಳೆಯ ಗಿಡವನ್ನು ನೆಡಿ ಇವೆರಡು ರಾಶಿಯವರು. ಖಂಡಿತವಾಗಿ ಬುಧನ ವೃದ್ಧಿ ನಿಮ್ಮ ಜಾತಕದಲ್ಲಿ ಹಾಗೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೂ ಇನ್ನಷ್ಟು ಏನು ಮಾಡಬೇಕು, ಸರಳವಾಗಿರ್ತಕ್ಕಂಥ ವಿಧಾನ, ಒಂದು ಹಸಿರು ಸೀಸೆಯಲ್ಲಿ ಮನಿ ಪ್ಲ್ಯಾಂಟನ್ನು ಬಳಸಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ರೆಮಿಡಿಸಿ. ಹಾಗೆ 7 ಇಡೀ ಹೆಸರು ಕಾಳು, ಹಸಿರು ವರ್ಣದ ಒಂದು ಶಿಲೆ, ನಿಮಗೆ ಶಿಲೆ ಅಂದರೆ ಒಂದು ಟೈಲ್ಸ್ ಆದರೂ ತೊಗೊಳ್ಳಿ ಚಿಕ್ಕದಾದರೆ, ಅಥವಾ ನಿಮಗೆ ಎಲ್ಲ ಮಾರ್ಕೆಟಲ್ಲಿ ತುಂಬ ಸಿಗ್ತದೆ. ಇವುಗಳನ್ನು ಬಾಳೆ ಎಲೆಯಲ್ಲಿ ಸುತ್ತಬೇಕು. ಒಂದು ನೋಡಿ, 7 ಹಿಡಿಯುವಷ್ಟು ಹೆಸರು ಕಾಳು, ಹಸಿರು ವರ್ಣದ ಯಾವುದಾದ್ರೂ ಒಂದು ಶಿಲೆ, ಅದನ್ನು ಬಾಳೆ ಎಲೆಯಲ್ಲಿ ಸುತ್ತಿ ಮಣ್ಣಿನ ಬಟ್ಟಲಲ್ಲಿಡಬೇಕು. ಮಣ್ಣಿನ ಬಟ್ಟಲು ಅಂದರೆ ನೋಡ್ಬೇಕು, ಈಗೆಲ್ಲ ಆದಷ್ಟು ಮೋಸ್ಟ್ ಪ್ರಾಬಬ್ಲಿ ಸಿಗ್ತದೆ. ಬುಧವಾರ ಅಥವಾ ಬುಧನ ನಕ್ಷತ್ರದಲ್ಲಿ ನಿಮ್ಮ ಮನೆಯಲ್ಲಿ ಅದನ್ನು ಹೂತಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಖಂಡಿತವಾಗಿ ಮಾಡಿದ್ದು ಮ್ಯಾಕ್ಸಿಮಮ್ ಬುಧನ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆಯೇ ಬುಧನ ವೃದ್ಧಿಗೋಸ್ಕರ, ಶುಭತ್ವಕ್ಕೋಸ್ಕರ ಒಣಗಿದ ಬ್ರಾಹ್ಮಿ ಬೇರನ್ನು ನಿಮ್ಮ ತಲೆದಿಂಬಿನಲ್ಲಿ 27 ದಿನಗಳವರೆಗೂ ಕೂಡ ಅದನ್ನು ಇಟ್ಕೊಂಡು ಮಲ್ಕೋಬೇಕು. ತದನಂತರ ನೀರಲ್ಲಿ ಪ್ರವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಆದಷ್ಟು ಕೂಡ ನೀವು ಹೆಸರು ಕಾಳಿನ ಪದಾರ್ಥಗಳನ್ನು ಬುಧವಾರಗಳಂದು ಸೇವನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಬುಧವಾರ ಅಥವಾ ಬುಧನ ನಕ್ಷತ್ರದಲ್ಲಿ 108 ದಿನವರೆಗೂ ಸೂರ್ಯನ ಸಮಯದಲ್ಲಿ ಸೂರ್ಯನಿಗೆ ಪ್ರಾಣಾಯಾಮವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಹಾಗೆ ಮನೆಯಲ್ಲಿ ಯಾವುದಾದ್ರೂ ಖಾಲಿಯ ವಸ್ತುಗಳಿದ್ದರೆ, ಪಾತ್ರೆಗಳಿದ್ದರೆ, ಖಾಲಿಯ ಅದರಲ್ಲಿ ಕಂಚಿನ ತುಂಡನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ, ಅಥವಾ 7 ಹೆಸರು ಕಾಳುಗಳನ್ನು ಆದರೂ ಹಾಕ್ತಕ್ಕಂಥ ಕೆಲಸ ಮಾಡಿ. ಖಾಲಿ ಪಾತ್ರೆ ಯಾವುದಿದೆಯೋ ಅದಕ್ಕೆಲ್ಲ ಕೇವಲ 7 ಹೆಸರು ಕಾಳುಗಳನ್ನು ಹಾಕಿ. ಹಾಗೆ ಬುಧವಾರ ದಿನ ಅಥವಾ ಬುಧನ ನಕ್ಷತ್ರ ದಿನ ನಿಯಮಿತವಾಗಿ 108 ಬಾರಿ ಬರಿಗಾಲಿನಲ್ಲಿ ಹಸಿರು ಹುಲ್ಲಿನ ಹಾಸಿನ ಮೇಲೆ, ಅಂದರೆ ಯಾವುದಾದ್ರೂ ಪಾರ್ಕ್ ಮೇಲೆ ಓಡಾಡ್ತಕ್ಕಂಥ ಕೆಲಸ ಮಾಡಿ. ಇನ್ನೊಂದು ವಿಶೇಷವಾಗಿ ಬುಧನ ವೃದ್ಧಿಗೋಸ್ಕರ ನೀವು ಯಾವಾಗಾದರೂ ಬುಧವಾರಗಳಂದು ಅಥವಾ ಬುಧನ ನಕ್ಷತ್ರಗಳಂದು ಕೇವಲ ಹಸಿರು ಇರ್ತಕ್ಕಂಥ ಜಾಗದಲ್ಲಿ, ಅಂದರೆ ನಿಮಗೆ ಲಾನ್ ಇದೆ, ಅಲ್ಲಿ ಊಟೋಪಚಾರಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಇದು ಯೂಶಲಿ ನಿಮಗೆ ಬುಧನ ಒಂದು ತತ್ವ ಜಾಸ್ತಿ ಆಗ್ತದೆ. ಗುರುಗಳೇ, ನನ್ನ ಜಾತಕದಲ್ಲಿ ಬುಧ ನೀಚನಾಗಿದ್ದಾನೆ, ಅಷ್ಟಮದಲ್ಲಿದ್ದಾನೆ, ದ್ವಾಶಭಾವದಲ್ಲಿದ್ದಾನೆ, ಇವೆಲ್ಲವ ನಾನು ಕುರಗ್ರಹಗಳ ಸಂಯೋಗವಿದೆ, ರಾಹುಕೇತುಗಳ ಸಂಯೋಗವಿದ್ದಾನೆ, ಬುಧ ಅಶುಭತ್ವವಿದೆ ಎಂದಾಗ ಭಾಳ ವಿಶೇಷವಾಗಿ ನೋಡಿ, ಶುಭತ್ವಕ್ಕೆ ವೃದ್ಧಿಗೆ ಹೇಳಿದೆ, ಅಶುಭತ್ವವನ್ನು ಕಳ್ಕೊಳ್ಳಿಕ್ಕೋಸ್ಕರ ಇವೆರಡೂ ರಾಶಿಯವರು, ಮಿಥುನ ಹಾಗೆ ಕನ್ಯಾ ರಾಶಿಯವರು ಕೇವಲ ಒಂದು ಬುಧನ ಯಂತ್ರವನ್ನು ಬುಧವಾರಗಳಂದು ಮಾಡಬೇಕು, ಮಾಡಿಸ್ಕೊಂಡು ಧಾರಣೆಯನ್ನು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ಎರಡನೆಯದಾಗಿ ನೋಡಿ, ಒಂದು ಇಡೀ ಹೆಸರುಕಾಳು, ಹಸಿರು ವರ್ಣದ ಶಿಲೆ, ಕಂಚಿನ ಒಂದು ದುಂಡನೆಯ ಒಂದು ಪಾತ್ರೆ ಅಥವಾ ದುಂಡನೆಯ ಆಗಿರ್ತಕ್ಕಂಥ ಒಂದು ಬಾಲಾದರೂ ಆಗಿರ್ಬೋದು, ಇವೆಲ್ಲವನ್ನು ಹಸಿರು ವರ್ಣದಲ್ಲಿ ಸುತ್ತಬೇಕಾಗ್ತದೆ. ಅವೆಲ್ಲವನ್ನು ಹಸಿರು ಕಾಳು, ಹಾಗೆ ಹಸಿರು ವರ್ಣದ ಶಿಲೆ ಮತ್ತು ದುಂಡನ ಒಂದು ಸೀಸದವನ್ನು ಒಂದು ಹಸಿರು ವರ್ಣದಲ್ಲಿ ಸುತ್ತಿ ಬುಧವಾರ ಅಥವಾ ಬುಧನ ನಕ್ಷತ್ರದಲ್ಲಿ ನೀರಲ್ಲಿ ಪ್ರವಾಹ ಅಂದರೆ ಬಿಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇರುತ್ತೆ. ಇದನ್ನು ಆಗಿಂದಾಗೆ ಪುನರಾವರ್ತನೆ ಮಾಡಿ ಬುಧ ವೃದ್ಧಿ ಅಂದರೆ ಕೆಟ್ಟದ್ದನ್ನು ದೂರ ಮಾಡ್ತಕ್ಕಂಥದ್ದು ಇರ್ತದೆ. 27 ಬುಧವಾರ ದೇವಸ್ಥಾನಗಳಲ್ಲಿ ಹೆಸರುಕಾಳಿನ ಫಲಹಾರವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ವಿಶೇಷವಾಗಿ ನೋಡಿ, ನಿಮಗೆ ಈ ಕೌಡಿ ಅಂದರೆ ಗೊತ್ತಿರಬೇಕು, ಏನೋ ಕವಡೆಗಳು, ಈ ಕವಡೆಯನ್ನು ಸುಟ್ಟು ಬೂದಿಯನ್ನು ಮಾಡಬೇಕು. ಬುಧವಾರ 27 ಬುಧವಾರ ಆ ಬೂದಿಯನ್ನು ನೀರಿನಲ್ಲಿ ಬಿಡಬೇಕು. ಇದು ಬುಧನ ವೃದ್ಧಿ ಅಂದರೆ ಸಮಸ್ಯೆಗಳು ದೂರ ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗೆ ಬುಧವಾರ ಅಥವಾ ಬುಧ ನಕ್ಷತ್ರದಲ್ಲಿ ಹಸಿರು ವಸ್ತ್ರಗಳನ್ನು, ಹಸಿರು ದ್ರವ್ಯಗಳನ್ನು, ಹಸಿರು ಬಳೆಗಳನ್ನು ನಿತ್ಯ ಸುಮಂಗಳಿಯರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಕೂಡ ಅಶುಭತ್ವ ಬುಧನಿಂದ ನಿಮಗೆ ಸಮಸ್ಯೆ ದೂರ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಧ್ಯವಾದಷ್ಟು ನಿಮ್ಮ ಇಷ್ಟ ದೇವತೆ ಅಥವಾ ಕುಲದೇವತೆ ಆಗಿರ್ತಕ್ಕಂಥದ್ದನ್ನು ಕಂಚಿನ ಒಂದು ಲೋಹದಲ್ಲಿ ಅದನ್ನು ಮಾಡಿಸಿ ನಿಮ್ಮ ದೇವಸ್ಥಾನ ಅಥವಾ ನಿಮ್ಮ ಯಾವುದು ಇಷ್ಟದೇವತೆ ಆಗಿರ್ತಕ್ಕಂಥದ್ದು ದೇವರ ಸ್ಥಾನದಲ್ಲಿ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾರಿಗೆ ಬುಧ ಅಶುಭತ್ವ ಇದ್ದಾನೋ ಮದ್ಯ ಸೇವನೆಯನ್ನು ದೂರ ಮಾಡಬೇಕಾಗಿರ್ತಕ್ಕಂಥದ್ದು ಇದೆ. ಖಂಡಿತವಾಗಿ ಮದ್ಯ ಸೇವನೆ ಮಾಡಬೇಡಿ. ಹಾಗೆ ಒಂದು ಹಸಿರು ವರ್ಣದ ಶಿಲೆಯಲ್ಲಿ ಯಾವುದಾದ್ರೂ ಗ್ಲಾಸ್ ಆಗಿರ್ಬೋದು, ಗಂಗಾಜಲವನ್ನು ತುಂಬಿ ಬುಧವಾರ ಅಥವಾ ಬುಧ ನಕ್ಷತ್ರದಲ್ಲಿ ಅರಳಿ ವೃಕ್ಷದ ಕೆಳಗೆ ಅದನ್ನು ಹೂತಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಅಶುಭತ್ವವನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆಯೇ ಒಂದು ಕುಂಬಳಕಾಯಿ ಒಂದು ಮಣ್ಣಿನ ಪಾತ್ರೆಯಲ್ಲಿಟ್ಟು, ದೊಡ್ಡದಾಗಿರ್ತಕ್ಕಂಥ ಪಾತ್ರೆ ಸಾಧ್ಯವಾದರೆ ಬುಧವಾರ ಅಥವಾ ಬುಧವಾರ ದಿನ ನಕ್ಷತ್ರದಲ್ಲಿ ಅದನ್ನು ಸಹಿತವಾಗಿ ಒಂದು ಧರ್ಮ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು 27 ಬುಧವಾರಗಳ ಕಾಲ ನೀವು ಹಸುಗಳಿಗೆ ಹಸಿರು ಹುಲ್ಲನ್ನು ತಿನ್ನಿಸ್ತಕ್ಕಂಥ ಕೆಲಸವನ್ನು ಮಾಡಿ 27 ಬುಧವಾರಗಳ ಕಾಲ. ಖಂಡಿತವಾಗಿ ನಿಮಗೆ ಬುಧ ಅಶುಭತ್ವ ಇರ್ತಕ್ಕಂಥ ದೂರ ಆಗುತ್ತೆ. ಹಾಗೆ ಕನ್ಯೆಯರಿಗೆ, ಮದುವೆ ಆಗಿಲ್ಲದಲೇ ಇರತಕ್ಕಂಥ ಕನ್ಯೆಯರಿಗೆ ಹಸಿರು ವಸ್ತ್ರಗಳನ್ನು ಬುಧವಾರಗಳಂದು ಆಗಿಂದಾಗೆ ದಾನ ಮಾಡಿ. ಇದು ಖಂಡಿತವಾಗಿ ನಿಮ್ಮ ಜಾತಕವನ್ನು ಒಂದು ಸಾರಿ ವಿಶ್ಲೇಷಣೆಯನ್ನು ಮಾಡಿಸ್ಕೊಳ್ಳಿ. ಬುಧನ ಸ್ಥಾನ ಹೇಗಿದೆ, ಶುಭತ್ವ ಚೆನ್ನಾಗಿದೆಯಾ ಇಲ್ವಾ ನೀವೇ ನೋಡ್ಕೊಳ್ಳಿ. ಜಾತಕದಲ್ಲಿ ಎಲ್ಲಿ ಯಾವ ಸ್ಥಾನದಲ್ಲಿ ಶುಭದಲ್ಲಿ ಶುಭ ಗ್ರಹಗಳಲ್ಲಿದೆಯಾ, ಅಶುಭ ಗ್ರಹಗಳಲ್ಲಿದೆಯಾ, ಯಾವ ಶುಭ ಸ್ಥಾನದಲ್ಲಿದೆಯಾ, ಇವೆಲ್ಲವನ್ನ ವಿಶ್ಲೇಷಣೆಯನ್ನು ಮಾಡಿಕೊಂಡು ಖಂಡಿತವಾಗಿ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಯಾರೋ ಅಪ್ಲೈ ಮಾಡ್ಕೊಳ್ತಾರೋ ಅವ್ರಿಗೆ ಖಂಡಿತ ಶುಭತ್ವ ಆಗ್ತದೆ, ಬುಧನ ವೃದ್ಧಿ ಆಗ್ತದೆ, ಜೀವನದಲ್ಲಿ ಸುಖ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.